ಸರ್ ನಮಸ್ತೆ ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟ್ರು ಪಾಡೋ ತಾಲೂಕ್ ಸುಜಿತ್ ಅಂದ್ಬಿಟ್ಟು ವೀಜನಲ್ಲಿ ಕೆಲಸ ಮಾಡಿದ್ದೆ ಸರ್ ಎಸ್ ಸಿ ಪಿ ವರ್ಕಲ್ಲಿ ಎಲ್ಲ ಕೆಲಸ ಮಾಡಿ ಎಲ್ಲ ಇದಾಗಿತ್ತು ಕ್ಯೂ ಸಿ ರಿಪೋರ್ಟ್ ಇತ್ತು ಎಕ್ಸಿಕ್ಯೂಟಿವ್ ಏನು ಹಾಕಿದ್ರು ಎ ಡಬ್ಲ್ಯೂ ಸಿ ಏನು ಹಾಕಿರು ಇಂಜಿನಿಯರ್ಸ್ ಏನು ಹಾಕಿದ್ರು ಎ ಸಿ ಸಿ ಎಲ್ ಆರ್ಸ್ ಏನು ಹಾಕಿದ್ರು ಆದರೂ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಈ ಉದ್ದೇಶಕ್ಕೆ ಎಮ್ ಡಿ ಸಂಚಿತಪ್ಪ ಅವರು ನನ್ನ ಮೇಲೆ ಉದ್ದೇಶಕ್ಕೆ ಎಸ್ ಸಿ ಎಸ್ ಟಿ ಕಾಂಟ್ರಾಕ್ಟರು ಬೆಳೀಬಾರ್ದು ಅನ್ನೋ ಉದ್ದೇಶಕ್ಕೆ ನನ್ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿದ್ರು ಇನ್ವೆಸ್ಟಿಗೇಷನ್ ಪಾಸ್ ಆಯ್ತು ಆದರೂ ದುಡ್ಡು ಕಳಿಸ್ತಾ ಇಲ್ಲ ಅವರು ನನ್ನನ್ನು ತುಳಿಬೇಕು ಅನ್ನೋ ಒಂದು ಕಾರಣಕ್ಕೆ ಒಬ್ಬ ಎಸ್ ಸಿ ಎಸ್ ಸಿ ಅವ್ರು ತೊಳಿಬೇಕು ಅನ್ನೋ ಕಾರಣಕ್ಕೆ ನಮ್ಮನ್ನು ಇದ್ದಾರೆ ಇವತ್ತು ನಾನೊಂದು ಹೇಳ್ತಾಯಿ ಸರ್ ನಾನು ಸಾವಿಗೆ ಇದ್ದೀನಿ ನನ್ನ ಸಾವಿಗೆ ಎಮ್ ಡಿ ಸಂಚಿತಪ್ಪ ಅವರೇ ಕಾರಣ ವಿ ಎನ್ ಎಲ್ ಎಮ್ ಡಿ ಸಂಚಿತಪ್ಪ ಅವರೇ ನನ್ನ ಸಾವಿಗೆ ನಾನು ಇವತ್ತು ಸೂಸೈಡ್ ಮಾಡ್ಕೊಬೇಕಂದ್ರೆ ನನ್ನ ಸಾವಿಗೆ ಬಿ ಜೆ ಎನ್ ಎಲ್ ಸಂಚಿತ್ತಪ್ಪ ಅವರೇ ನಾನು ಬರೀತೀನಿ ಇದು ಇದಕ್ಕಿಂತ ಮುಂಚೆ ಭಾರಿ ಕಾಂಟ್ರಾಕ್ಟರು ಸತ್ತಿದ್ದಾರೆ ಆ ವಿಡಿಯೋ ರೆಕಾರ್ಡ್ ಇಲ್ಲ ಬರ್ದಿರೋ ರೆಕಾರ್ಡ್ ಇಲ್ಲ ಅಂದರು ನನ್ನ ಸಾವಿಗೆ ಎಮ್ ಡಿ ಸಂಚಿ ತಪ್ಪವರೇ ಕಾರಣ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಪ್ಲಸ್ ಜೀವವಾದಿ ಶಿಕ್ಷೆ ಆದರೆ ನನ್ನ ಸಾವಿಗೆ ಇದಾಗ್ತದೆ ನಮ್ಮ ತಂದೆಯವರು ಒಂದು ವರ್ಷದ ಮೇಲೆ ಮೂರು ತಿಂಗಳಾಯ್ತು ಸತ್ತು ನಾನು ಸಾಯ್ತಾ ಇದ್ದೀನಿ ನಮ್ಮ ಮನೆಗಳಲ್ಲಿ ಗಂಡು ಮಕ್ಕಳೇ ಇಲ್ಲ ನನಗೂ ಒಂದು ವರ್ಷದ ನನಗೊಂದು ಹೆಣ್ಣು ಒಂದು ಗಂಡು ಮಗು ಇದೆ ಅದನ್ನು ಯಾರೂ ನೋಡ್ಕೊಳೋರಿಲ್ಲ ನಾನು ಸತ್ತರ ಬರೀ ಒಂದು ವಾರದಲ್ಲಿ ಎಲ್ಲ ಇದೆಲ್ಲ ಮಾಡಿ ನಮ್ಮನ್ನು ಮರಿತಾರೆ ನನ್ನ ಸಾವಿಗೆ ಎಮ್ಡಿ ಸಂಚಿತಪ್ಪವರೇ ಕಾರಣ ದಯವಿಟ್ಟು ಇದನ್ನೆಲ್ಲ ಉದ್ದೇಶ ಇದು ಮಾಡಬೇಕು ಸರ್ ದಯವಿಟ್ಟು ಸಂಚಿ ತಪ್ಪೋರು ಉದ್ದೇಶದಿಂದ ರಾಜಕೀಯ ಪ್ರೇರಿತದಿಂದ ನನ್ನ ಸಾವಿಗೆ ಕಾರಣ ಎಮ್ ಡಿ ಸಂಚಿತಪ್ಪವರೇ ಇದಂತೂ ನಾನು ಹೇಳ್ತೀನಿ ದಯವಿಟ್ಟು ಇದು ಮಾಡಬೇಕು ನಿಮಗೊಂದು ನಮಸ್ಕಾರ